ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಅವರು ಚುನಾವಣೆಗೋಸ್ಕರ ವಿವಿಧ ನೀರಾವರಿ ಯೋಜನೆಗಳಿಗೆ ಅನುದಾನ ರಹಿತ ಟೆಂಡರ್ ಕರೆದು ಜನರಿಗೆ ಮೋಸ ಮಾಡಿ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡಿದ್ದರು ಎಂದು ಶಾಸಕ ಶಿವಗಂಗಾ ಬಸವರಾಜ್ ಮಾಜಿ ಶಾಸಕರಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದ್ದಾರೆ. ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಚನ್ನಗಿರಿ ತಾಲೂಕಿನ ತಾವರೆಕೆರೆ ಬಳಿ ಇರುವ ಮುಳ್ಳಕೆರೆಯಿಂದ ಗಂಗಗೊಂಡನಹಳ್ಳಿ ಹಾಗೂ ಮಸಣಿಕೆರೆ ಗ್ರಾಮಗಳ ಕೆರೆಗಳನ್ನು ತುಂಬಿಸುವ 775 ಲಕ್ಷ ವೆಚ್ಚದ ಏತ ನೀರಾವರಿ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡಿದರು. ನನಗೂ ಇನ್ನೂ 3 ವರ್ಷಗಳ ಕಾಲಾವಕಾಶ ಇದೆ. ಆದರೆ ನನ್ನ ಅವಧಿ ಮುಗಿಯುವ ಸಮಯದಲ್ಲಿ ನಾನು ಈ ರೀತಿಯ ಮೋಸವನ್ನು ಕ್ಷೇತ್ರದ ಜನರಿಗೆ ಮಾಡದೆ ಏನೇ ಇದ್ದರೂ ನೇರವಾಗಿ ಮಾಡಿಕೊಂಡು ಬರುತ್ತೇನೆ ಎಂದರು. ಕ್ಷೇತ್ರದ ನೀರಾವರಿ ಯೋಜನೆಗೆ ಸಿಎಂ, ಡಿಸಿಎಂ ಇಬ್ಬರು ಸೇರಿ ಮೊದಲ ಬಾರಿಗೆ ಗೆದ್ದ ನಿಮ್ಮ ಶಾಸಕನಿಗೆ 365 ಕೋಟಿ ಅನುದಾನ ನೀಡಿದ್ದು ಅವರಿಗೆ ಕ್ಷೇತ್ರದ ಜನರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಮುಖ್ಯವಾಗಿ 24/7 ನೀರಿನ ಉದ್ಘಾಟನೆ ಜೊತೆಗೆ ನಮ್ಮ ಸಣ್ಣ ನೀರಾವರಿ ಇಲಾಖೆಯಿಂದ ಇವತ್ತು 2.5 ಕೋಟಿ ವೆಚ್ಚದಲ್ಲಿ ಆಂಜನೇಯ ಸ್ವಾಮಿ ಕೆರೆ ಬೀಡ್ಗೊಂಡಲ್ಲಿ ದೊಡ್ಡ ತಂಡದಲ್ಲಿ ಉದ್ಘಾಟನೆ ಮಾಡಿ ಬಂದೆ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಇವತ್ತು ಗಂಗೊಂಡನಹಳ್ಳಿ ಮತ್ತು ಮಸನಕೆರೆ ಗ್ರಾಮಗಳಿಗೆ ನೀರು ತುಂಬಿಸುವ ಒಂದು ಏತ ನೀರಾವರಿ ಯೋಜನೆ, ಆ ಒಂದು ಯೋಜನೆ ಮೊತ್ತ ಸುಮಾರು 7.75 ಕೋಟಿಯ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಇವತ್ತು ನಿಮ್ಮ ಸಮ್ಮುಖದಲ್ಲಿ ನೆರವೇರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ತಾವೇನು ಈಗ ತಾನೇ ನಮ್ಮ ರಮೇಶಣ್ಣರು ಹೇಳಿದ್ರು, ನಾನು ಗುರುಗಳಿಗೆ ಮಾತಾಡ್ಕೊಂತ ಬಂದೆ. ಈ ಹಿಂದೆ ಗುದ್ಲಿ ಪೂಜೆಗಳು ಬಹಳಷ್ಟು ಮಾಡಿದ್ರು. ಓನ್ಲಿ not Channagiri ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಅವಸರ ಅವಸರವಾಗಿ ಬಹಳಷ್ಟು ಗುದ್ಲಿ ಪೂಜೆಗಳನ್ನ ಶಂಕುಸ್ಥಾಪನೆಗಳನ್ನ ಮಾಡ್ಕೊಂತ ಬಂದಿದ್ದಾರೆ. ಅವ್ರು ಮಾಡಿದ್ದು ಕಂಪ್ಲೀಟ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ನಂದೇನು ಅಭ್ಯಂತರ ಇರಲಿಲ್ಲ. ತಮಗೆಲ್ಲ ಗೊತ್ತಿದೆ, ಈ ಹಿಂದೆ ತಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಸರ್ಕಾರ ಏನು 140 ಜನ ಶಾಸಕರೊಂದಿಗೆ ಚನ್ನಗಿರಿ ಒಬ್ಬರು ಶಾಸಕರನ್ನು ಸೇರಿ ಅಧಿಕಾರಕ್ಕೆ ತರಕ್ಕೆ ನೀವೆಲ್ಲ ಏನು ಕಾರಣರಾದ್ರೆ, ನಾವು ಬಂದಂಥ ಸಂದರ್ಭದಲ್ಲಿ ಈಗೇನು ಗಂಗೊಂಡನಹಳ್ಳಿ ಮಸನಕೆರೆ ಗ್ರಾಮದ ಲಿಫ್ಟ್ ಇರಿಗೇಷನ್ ಅಂತ ಯೋಜನೆಗಳು ಸೇರಿ ಈ ಹಿಂದೆ ಸರ್ಕಾರ ಸುಮಾರು 2.5 ಲಕ್ಷ ಕೋಟಿ, 2.5 ಲಕ್ಷ ಕೋಟಿ ಅನುದಾನ ರಹಿತ ಟೆಂಡರನ್ನು ಕರೆದಿತ್ತು. ಆ ಥರ ಟೆಂಡರ್ನ ಯಾವ ಸಂದರ್ಭದಲ್ಲಿ ಕರೀತಾರೆ ಅಂದರೆ, ಚುನಾವಣೆ ಹತ್ರ ಬಂದಾಗ ಮುನ್ನ ಬರ್ತೀವ ಇಲ್ಲ ಜನಕ್ಕೊಂದು ಮತ ಕೇಳಕ್ಕೆ ಅವಕಾಶ ಮಾಡ್ಕೊಳ್ಳೋ ಒಂದು ನಿಟ್ಟಿನಲ್ಲಿ ಇದನ್ನೆಲ್ಲ ಕಾರ್ಯಕ್ರಮಗಳು ಮಾಡ್ತಾರೆ. ಆ ಥರ ಕಾರ್ಯಕ್ರಮಗಳು ನಾನು ಈಗಲೂ ಹೇಳ್ತೀನಿ ಗುರುವಾರಗಳ ಮುಂದೆ, ನಾನು ಸಹ ಇನ್ನೂ 2.5 ವರ್ಷ ಇದೆ ಅಧಿಕಾರ, ಕೊನೆಯ ಅವಧಿಯಲ್ಲಿ ನಾನು ಮಾಡಿ ಹೋಗಲ್ಲ. ಯಾಕಪ್ಪ ಅಂದರೆ ಈ ಥರ ತೊಂದರೆಗಳಾಗಬಾರ್ದು. ಸುಮ್ಮನೆ ಜನಕ್ಕೆ ಮೋಸ ಮಾಡೋದಾಗ್ಲಿ ಕಣ್ಣಿಗೆ ಮಣ್ಣು ಎರಚೋದಾಗ್ಲಿ ವ್ಯವಸ್ಥೆ ನಾನು ಮಾಡೋದು ಇಲ್ಲ. ನಾನು ನೇರವಾಗಿ ಮಾತಾಡ್ಕೊಂತ ಬರ್ತಾ ಇದ್ದೀನಿ ಯಾವಾಗಲೂ. ಯಾಕೆಂದರೆ ಸುಮಾರು 2.5 ಲಕ್ಷ ಕೋಟಿ ಅಂದರೆ ಒಂದು ನಮ್ಮ ರಾಜ್ಯದ ಬಜೆಟ್ ಇದು. ಇಷ್ಟು ಬಜೆಟ್ ಹಣವನ್ನು ದುಡ್ಡು ಹಿಡ್ದೇ ನೀವು ಟೆಂಡರ್ ನಮಗೆ ಉಳಿಯೋದು ಏನು, ಸರ್ಕಾರ ಈಗ 4 ಲಕ್ಷ ಚಿಲ್ಲರೆ ಕೋಟಿ ನಾವೇನು ಅನೌನ್ಸ್ ಮಾಡಿದ್ದೀವಿ, ಅದರಲ್ಲಿ ಎಲ್ಲ ರೀತಿಯ ಸ್ಕೀಮ್ಗಳು, ಸೊಸೈಟಿ ಅಕ್ಕಿಗಳಿರ್ಬೋದು, ನೂರಾರು ಯೋಜನೆಗಳಿದ್ದಾವೆ. ಆ ಯೋಜನೆಗಳು, ಸರ್ಕಾರಿ ಸಂಬಳ, ಪ್ರತಿಯೊಂದು ಅಂಗನವಾಡಿ ಕಾರ್ಯಕರ್ತರು ಪ್ರತಿಯೊಂದನ್ನು ನೋಡಿದ್ರೆ ನಿಮ್ಗೆ ಉಳಿಯೋದು 50-60 ಸಾವಿರ ಕೋಟಿ ವರ್ಷಕ್ಕೆ ಅನುದಾನ ಕೊಡೋಕ್ಕೆ ಸಾಧ್ಯ. ಅಂಥದ್ರಲ್ಲಿ 2.5 ಲಕ್ಷ ಕೋಟಿನ ನಾವೇನಾದ್ರು ಸಾಲ ಮಾಡಿ ಇಟ್ಟು ಹೋದರೆ ಮುಂದೆ ನಾನಿರ್ತೀನೋ ಇನ್ನೊಬ್ರು ಇರ್ತಾರೆ. ಆ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಅವ್ರು ಕೆಲಸ ಮಾಡೋಕ್ಕಾಗ್ತದೆ? ಹಂಗಾಗಿ ಸುಳ್ಳು ಆಶ್ವಾಸನೆಗಳು ಕೊಡಬಾರ್ದು ಅಂತ ಮನವಿನೂ ಮಾಡ್ತೀನಿ. ಆ ರೀತಿ ಜೊತೆಗೆ 2.5 ಲಕ್ಷ ಕೋಟಿ ಟೆಂಡರ್ ಕರೆದಿದ್ದಾರೆ ದುಡ್ಡು ಹಿಡ್ದಾನೆ. ಅಷ್ಟೇ ಅಲ್ಲ, ಹಿಂದೆ ಟೆಂಡರ್ ಆಗಿ ಕೆಲಸ ಮಾಡಿ ಕೆಲಸ ಮುಗ್ದಂಥವು ಸುಮಾರು 82,000 ಕೋಟಿ ಕಾಂಟ್ರಾಕ್ಟ್ಗಳಿಗೆ ಹಣ ಕೊಡಬೇಕಾಗಿದೆ. 82,000 ಕೋಟಿ ಕಾಂಟ್ರಾಕ್ಟ್ಗೆ ಹಣ ಕೊಡೋದು, 2.5 ಲಕ್ಷ ಕೋಟಿ ಅಡ್ವಾನ್ಸ್ ಕೆಲಸ ಮಾಡಿಸಿರೋದು. ಜೊತೆಗೆ ಇದಾದ್ಮೇಲೆ ನಮ್ಮ ಸರ್ಕಾರ ಬಂದಮೇಲೆ ನಾವು 5 ಗ್ಯಾರಂಟಿಗಳನ್ನ ಸುಮಾರು 60,000 ಕೋಟಿ ಜಾರಿಗೆ ತಂದಿದ್ದೀವಿ. ನಮಗೆ ಸರ್ಕಾರದಲ್ಲಿ ಏನು 4 ಲಕ್ಷ ಕೋಟಿನ ಬಜೆಟ್ ಅನೌನ್ಸ್ ಮಾಡಿದ್ವಿ, ಆ 4 ಲಕ್ಷ ಕೋಟಿ ನಮ್ಗೆ ಉಳಿಯೋದೇ 50-60 ಸಾವಿರ ಕೋಟಿ ಕೆಲಸಕ್ಕೆ. ಆ 50-60 ಸಾವಿರ ಕೋಟಿ ಕಾಮಗಾರಿಲಿ ಇವ್ರದೇ ಹೆಚ್ಚಿಗೆ ಕಮ್ಮಿ 3-3.25 ಲಕ್ಷ ಕೋಟಿ ಇದ್ದರೆ ಅನುದಾನ ತಂದು ಹೆಂಗೆ ಕೆಲಸ ಮಾಡೋಕ್ಕಾಗ್ತದೆ? ಆದರೂ ಸಹ ನಮ್ಮ ಆರ್ಥಿಕ ತಜ್ಞರು ಮೊನ್ನೆ siddaramaiah ಸಾಹೇಬರು ಅವ್ರ ಜೊತೆ ಜೋಡೆತ್ತಾಗಿ ನಮ್ಮ dk shivakumar ಉಪಮುಖ್ಯಮಂತ್ರಿಯಾಗಿ ಅನುದಾನಗಳ ಕೊರತೆ ಆಗದೆ ರೀತಿ ಕೆಲಸಗಳನ್ನ ಈಗಾಗಲೇ ಸುಮಾರು ನಿಮಗೆ ಗೊತ್ತಿದೆ, ಈಗ ತಾನೇ ಹೇಳಿದ್ರು ನಮ್ಮ ರಮೇಶಣ್ಣ, 365 ಕೋಟಿ ಅನುದಾನನ ಒಂದೇ ಮಾತಿಗೆ ಕೊಟ್ಟಿದ್ದಾರೆ. ಪ್ರಥಮ ಬಾರಿ ಗೆದ್ದಂಥ ಶಾಸಕನಿಗೆ ಲಿಫ್ಟ್ ಇರಿಗೇಷನ್ ಸ್ಯಾಂಕ್ಷನ್ ಮಾಡೋದು ಕಷ್ಟ, ಆದರೂ 365 ಕೋಟಿ ಕೊಟ್ಟಿದ್ದಾರೆ ಅಂದರೆ ಅದು ಕಾರಣ ನಿಮಗೆಲ್ಲ ಗೊತ್ತು, ನನ್ನ ಆರಾಧ್ಯ ದೈವ dk shivakumar ಸಾಹೇಬರು ಅಂತೇಳಿ. ಅವರಿಗೂ ಸಹ ನಮ್ಮೆಲ್ಲ ಚನ್ನಗಿರಿ ನಮ್ಮ ಸಮಸ್ತ ಬಂಧುಗಳ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಸಹ ಈಗ ತಾನೇ ಹೇಳ್ದಂಗೆ ಬೆಳಿಗ್ಗೆ ಒಬ್ಬರು ಯಜಮಾನರು ಫೋನ್ ಮಾಡಿದ್ರು, ನಮ್ಮ ಮಸನ್ಕೆರೆ ರುದ್ರಣ್ಣ ಅಂದ್ರೆ ಭಾಳ ಪ್ರೀತಿ, ಅದಕ್ಕೆ ಸಹೋದರ ಬ್ರದರ್ ಅಂತಾರೆ. ಅವ್ರು ಅಂದ್ರೆ ಏನು ತಪ್ಪೇನಿಲ್ಲ, ಅವರಲ್ಲ ಯಾರೇನೇ ಅಂದರು ನೀವೆಲ್ಲ ನನ್ನ ಸಾಕಿ ಬೆಳೆಸಿರಂತಾರೆ. ಈ ಕಡೆ ಮೇಲ್ಗಡೆ ಘಟ್ಟದ ಮೇಲಿನವ್ರು ನೀವೆಲ್ಲ ನನಗೆ ಪ್ರಥಮ ಬಾರಿಗೆ ಚನ್ನಗಿರಿ ಸಂಘಟನೆ ಬಂದಾಗ ಫಸ್ಟ್ ಕೈ ಜೋಡಿಸಿದ್ದು ಯಾರಪ್ಪ ಅಂದರೆ ಈ ಘಟ್ಟದ ಮೇಲಿನ ಈ ನಮ್ಮ ಬಂಧುಗಳೇ. ಹಂಗಾಗಿ ನೀವೇನಂದ್ರು ನಿಮ್ಮ ಮನೆ ಮಗನೇ ನಾನು. ನೀವು ಯಾವತ್ತು ಏನು ಬ್ರದರ್ ಅಂದರು ಓಕೆ, ತಮ್ಮ ಅಂದರು ಓಕೆ, ಅಣ್ಣ ಅಂದರು ಓಕೆ, ಮಗ ಅಂದರು ಓಕೆ. ಯಾಕೆಂದರೆ ನೀವೆಲ್ಲ ಬೆಳೆಸಿದ್ಕೆ ಇವತ್ತು ಶಾಸಕನಾಗಿದ್ದೀನಿ, ನಿಮಗೆ ಆ ರೈಟ್ಸ್ ಕೊಟ್ಬಿಟ್ಟಿದ್ದೀನಿ, ನೀವು ಮಾತಾಡಿ, ತೊಂದರೆ ಇಲ್ಲ. ಈ ಭಾಗದಲ್ಲಿ ಸುಮಾರಷ್ಟು ಸಮಸ್ಯೆಗಳಿತ್ತು. ಇವ್ರು ಹೇಳ್ಬೋದು ಹಿಂದಿದ್ದಂಥವ್ರು ನಾವು ತಂದ್ವಿ, ನಾವು ಪೂಜೆ ಮಾಡಿದ್ವಿ ಅಂತೇಳಿ. ಆ ಕಾಂಟ್ರಾಕ್ಟರ್ ಕೆಲಸ ಮಾಡೋಕ್ಕೆ ಬರೋಕ್ಕೆ ರೆಡಿ ಇದ್ದಿಲ್ಲ. ಯಾಕಪ್ಪ ಅಂದರೆ ದುಡ್ಡು ಹಿಡ್ದೇ ಒತ್ತಡದಲ್ಲಿ ಟೆಂಡರ್ ಹಾಕ್ಸಿ ಟೆಂಡರ್ ಕೊಟ್ಟಿದ್ರು. ಆ ಒತ್ತಡದಿಂದ ಅವ್ರು ಟೆಂಡರ್ ಮಾಡೋಕ್ಕೆ ಕೆಲಸ ಮಾಡೋಕ್ಕೆ ಬರ್ತಿದ್ದಿಲ್ಲ. ಆಮೇಲೆ ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಏನು 2.5 ಲಕ್ಷ ಅನುದಾನ ಹಿಡ್ದೇ ಕೆಲಸಗಳು ಸ್ಯಾಂಕ್ಷನ್ ಮಾಡಿದ್ರು. ಯಾವ್ಯಾವ ಪ್ರಾರಂಭ ಆಗಿಲ್ಲ ಅಂಥ ಕೆಲಸನೆಲ್ಲ ತಡೆ ಹಿಡ್ದಿರೋದು ನಮ್ಮ ಪತ್ರಿಕಾ ಬಂಧುಗಳಿಗೂ ನಿಮಗೆಲ್ಲ ಅದು ಅಧಿಕಾರಿ ಬಂಧುಗಳಿಗೆ ಮಾಹಿತಿ ಇದೆ.